ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ, ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಒಂಬತ್ತನೆಯ ಅಧ್ಯಾಯದ ಸಾರ. ಇಪ್ಪತ್ತನೇ ಶ್ಲೋಕದಿಂದ ಇಪ್ಪತ್ತೇಳನೆಯ ಶ್ಲೋಕದವರೆಗೆ ಈ ಅಧ್ಯಾಯದಲ್ಲಿ ಶ್ರೀ ಶಂಕರರು ಅಮ್ಮನವರ ಕರುಣೆ ಹೊಂದಿದ ಉಪಾಸಕರು ಗರುಡ ವಿದ್ಯೆಯಿಂದ ಸರ್ಪ ವಿಷವನ್ನೂ ಪರಿಹರಿಸಬಲ್ಲ ಶಕ್ತಿ, ಜ್ವರಾದಿಗಳನ್ನು ತಗ್ಗಿಸಬಲ್ಲ ಶಕ್ತಿ ಹೊಂದಬಲ್ಲರೆಂದು, ಸಾಧಕರು ಸಿದ್ಧಿಗಳಿಗೂ ಕೋರಿಕೆಗಳಿಗೂ ಸಂಸಾರ ಮಾಯೆಗಳಿಗೂ ಅತೀತರಾಗಿ ಸಾಧನೆ ಭಕ್ತಿ ಮಾಡಿದರೆ ಆ ತಾಯಿಯ ಸೌದಾಖ್ಯ ಕಳೆ ಎನ್ನುವ ಪರಿಪೂರ್ಣ ಸ್ವರೂಪ ಸಾಕ್ಷಾತ್ಕಾರ ಪಡೆಯುತ್ತಾರೆಂದು, ಭವಾನೀದಾಸರಾದ ಭಕ್ತರ ಕೋರಿಕೆಗಳು ಅವರಿಗೆ ಶ್ರೇಯಸ್ಕರವಾದ ಸಾಯುಜ್ಯ ಪದವಿಯನ್ನು ಅವರು ಕೋರುವುದಕ್ಕೆ ಮುಂಚೆಯೇ ತನ್ನ ನಾಮ ಜಪ ಮಾತ್ರದಿಂದಲೇ ಪ್ರಸಾದಿಸುತ್ತಾಳೆಂದು, ಅಮ್ಮನವರ ಅರ್ಧನಾರೀಶ್ವರ ತತ್ವ ಮಹಾತ್ಮೆ ಜಗಜ್ಜನನಿಯ ಭ್ರೂವಿಭ್ರಮವೆನ್ನುವ ವೈಭವದಿಂದಲೇ ಬ್ರಹ್ಮ ವಿಷ್ಣು ರುದ್ರರಿಂದ ಆಜ್ಞಾಪಾಲನೆ ಮಾಡಿಸುತ್ತದೆ ಎಂದು, ಆ ತಾಯಿಯ ಪಾದ ಪೂಜೆ ಪಾದ ಕಮಲ ಪೂಜೆ ಸರ್ವದೇವತಾ ಆರಾಧನೆ ಎಂದು, ಬೇರೆಯಾದ ತ್ರಿಮೂರ್ತಿ ಪೂಜೆ ಅನಗತ್ಯವೆಂದು, ಸದಾಶಿವ ತತ್ವ ರಹಸ್ಯವನ್ನು ಶರಣಾಗತಿಯಿಂದ ಮಾಡುವ ಪ್ರತಿ ಚರ್ಯೆ ಆ ತಾಯಿಯ ಸೇವೆಯ ಭಾಗವೆಂದು ಶಂಕರರು ಅದ್ಭುತವಾಗಿ ವರ್ಣಿಸಿದ್ದಾರೆ. ಈ ಅಧ್ಯಾಯ ಪಾರಾಯಣ ಮಾಡಿದ ಭಕ್ತರಿಗೆ ಅಮ್ಮನವರು ಸರ್ಪ ವಿಷ ಶಾಂತಿ ಕೊಟ್ಟು ಇತರರಿಂದ ಮಾಡಲ್ಪಟ್ಟ ವಿಷ ಪ್ರಯೋಗಗಳು ಫಲಿಸದಿರುವಂತೆ ಮಾಡಿ ಸಕಲೈಶ್ವರ್ಯ ಪ್ರಾಪ್ತಿ, ಇಂದ್ರಿಯ ನಿಗ್ರಹ, ಸರ್ವಾಪದ ನಿವಾರಣೆ, ಋಣ ವಿಮೋಚನ, ಪಿಶಾಚ ಗ್ರಹ ಬಾಧೆಗಳು, ಅಪಸ್ಮಾರ ಮುಂತಾದ ಕಾಯಿಲೆಗಳ ನಿವಾರಣೆ, ಉತ್ಕೃಷ್ಟ ಪದವಿ ಲಾಭ. ಅಂದರೆ ಅಮ್ಮನವರ ಪೂಜಾ ವಿಧಾನದಲ್ಲಿ ಮೆಟ್ಟಿಲು ಮೆಟ್ಟಿಲಾಗಿ ಜ್ಞಾನ ಸೋಪಾನಗಳನ್ನು ಆರೋಹಿಸುವುದು, ಅಧಿರೋಹಿಸುವುದು, ನಿಮ್ ನಮ್ಮೊಳಗಿನ ಅಂತಃಶತ್ರುಗಳನ್ನು ಜಯಿಸುವ ಶಕ್ತಿ, ಒಳಗಿನ ಅಂತಃಶತ್ರುಗಳನ್ನು ಜಯಿಸುವ ಶಕ್ತಿ, ಆತ್ಮವಿಮರ್ಶನಾ ಶಕ್ತಿ, ಬಹಿಶ್ಶತ್ರುಗಳನ್ನು ಹೇಗೆ ಎದುರಿಸಬೇಕೆಂಬ ಮಾರ್ಗ, ಮಂತ್ರಸಿದ್ಧಿ, ದೇವಿ ದರ್ಶನ, ಆತ್ಮಜ್ಞಾನ ಉಂಟಾಗುವಂತಹ ಅನಂತ ವರಗಳನ್ನು ಪ್ರಸಾದಿಸುತ್ತಾಳೆ. ಆದರೆ ಇಂದು ಪಾರಾಯಣ ಮಾಡಿದೆ, ನಾಳೆ ಬೆಳಗ್ಗೆ ವೇಳೆಗೆ ನನಗೆ ನೀನು ನಿಧಿಗಳನ್ನು ಕೊಡುತ್ತೀಯಾ, ನಿಕ್ಷೇಪಗಳನ್ನು ತೋರಿಸುತ್ತೀಯಾ, ಅಕ್ಕಪಕ್ಕದವರನ್ನು ಶತ್ರುಗಳಾಗಿ ಭಾವಿಸಿ ಅವರಿಗೆ ಬಾಧಿಸಬಲ್ಲ ಶಕ್ತಿ ಕೊಡುತ್ತೀಯಾ, ನೀನೇ ಸಾಕ್ಷಾತ್ಕಾರವಾಗುತ್ತೀಯಾ ಇತ್ಯಾದಿಯಾಗಿ ಪೀಡಿಸುವ ರೀತಿ ಸ್ವಾರ್ಥಪೂರಿತ ಪೂಜೆಯೇ.
ಈ ಅದ್ಭುತವಾದ ಮಾನವ ಜನ್ಮ ಪ್ರಸಾದಿಸಿ ಅದರಲ್ಲಿ ಆ ತಾಯಿಯನ್ನು ಪೂಜಿಸಿ ಉದ್ಧಾರವಾಗುವ ಅರ್ಹತೆ, ಅದೃಷ್ಟ, ಅವಕಾಶ, ಸ್ವಲ್ಪವಾದರೂ ಆತ್ಮಜ್ಞಾನವನ್ನು ಪ್ರಸಾದಿಸಿದ ಆ ತಾಯಿಗೆ, ಆ ಜಗನ್ಮಾತೆಗೆ ನಾವು ಕೊಡತಕ್ಕಂತಹುದು ಏನೂ ಇಲ್ಲವೆಂದು, ನಮಗೆ ಬರುತ್ತಿರುವ ಪ್ರತಿಯೊಂದು ಆಕೆಯ ಪಾದ ಧೂಳಿಯೇ ಎಂದು ಗ್ರಹಿಸುವ ಜ್ಞಾನ ಒಂದನ್ನು ಸಾಧಿಸಬಲ್ಲೆವಾದರೆ ಪಾರಾಯಣದ ಸಿದ್ಧಿ ಆದಂತೆಯೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.